ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ಸರ್, ಹೇಳಿ ಸರ್.
ಸರ್, ನಾವು Swift Dizire ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, 2021 ಸರ್.
21ರ ಮಾಡಲು.
ಹಾಂ ಸರ್.
ಗಾಡಿ ಓನರ್ ಎಷ್ಟಾಗಿದ್ದಾರೆ?
ಓನರ್ ಸೆಕೆಂಡ್ ಓನರ್ ಸರ್ ಸದ್ಯ ಇರೋದು.
ನೀವು ಸೆಕೆಂಡ್ ಓನರಾ?
ಹಾಂ, second owner sir.
Documents running ಇದೆಯಾ ಗಾಡಿದು?
ಡಾಕ್ಯುಮೆಂಟ್ಸ್ ಇನ್ನೂ ಒಂದು ತಿಂಗಳು FC lapse ಆಗುತ್ತೆ ಸರ್. ಇನ್ಸೂರೆನ್ಸ್ ಇನ್ನೂ ಒಂದು ತಿಂಗಳು ಐತೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ 1,30,000 ಹೊಡೀತು ಸರ್.
ಒಂದು ಮೂವತ್ತು ಐತೆ.
ಹಾಂ sir.
Tyre condition?
Tyre full ಹೊಸ ಸರ್ ಅಷ್ಟು. ಒಂದು 15 ದಿನ ಆಯ್ತು ಸರ್ ಹಾಕ್ಸಿ. ಹಾಂ ಸರ್.
ಲೋನ್ ಇದೆ ಗಾಡಿ ಮೇಲೆ ಏನಾರ?
ಇಲ್ಲ ಸರ್, ಗಾಡಿ ಮೇಲೆ ಲೋನ್ ಇಲ್ಲ sir, full cash sir.
loan
Okay.
Tax ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್, ಫುಲ್ ಕ್ಯಾಶ್ ರನ್ನಿಂಗ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಅಂದರೆ?
ಗಾಡಿ 1.35 ಸರ್.
ಒಂದು ಒಂದು ಮೂವತ್ತೈದು ಹೊಡೈತೆ.
1 ಲಕ್ಷ 30, ಹಾಂ. ಹಾಂ, ಶೋರೂಮ್ ಹಿಸ್ಟ್ರಿ ಸರ್.
ಎಲ್ಲ ಶೋರೂಮ್ ಮೇಂಟೈನ್ ಮಾಡ್ತಿರೋದಾ?
ಹಾಂ ಸರ್, ಅಷ್ಟು ಶೋರೂಮ್ ಮೇಂಟೈನ್ ಸರ್.
ಶೋರೂಮ್ ಮೇಂಟೈನ್ ಮಾಡಿರೋದು.
ಹಾಂ ಸರ್.
ಮೈಲೇಜ್ ಎಷ್ಟು ಬರ್ತಾಯಿದೆ ಅಂದರೆ?
ಸರ್, CNG sir, 25 26 ಬರುತ್ತೆ ಸರ್ CNGಯಲ್ಲಿ.
CNG.
ಹಾಂ, CNG petrol sir.
Petrol?
Petrol ಒಂದು 17 18 ಬರುತ್ತೆ ಸರ್.
ಒಂದು 18 ಕೊಡುತ್ತೆ.
ಹಾಂ ಸರ್.
ಗಾಡಿದ ಫೀಚರ್ಸ್ ಏನು ಬರುತ್ತೆ ಒಳಗಡೆ?
ಪವರ್ ವಿಂಡೋ ಐತೆ ಸರ್, ಸಿಸ್ಟಮ್ ಐತಿ, ಮ್ಯೂಸಿಕ್ ಸಿಸ್ಟಮ್ಮು, ಸೆಂಟ್ರಲ್ ಲಾಕು. ಹಾಂ, ಎಲ್ಲ ಓಕೆ ಸರ್. ಬಂಪರು.
ಫೋರ್ ಇಂಡಿಯನ್ ಬರಲ್ಲ ಗಾಡಿಗೆ?
ಹಾಂ, ಪವರ್ ವಿಂಡೋ ಐತೆ ಸರ್, ನಾಲ್ಕು ಪವರ್ ವಿಂಡೋ ಐತೆ ಸರ್.
ನಾಲ್ಕು ಫೋರ್ ಇಂಡ ಬರುತ್ತೆ.
ಹಾಂ sir.
Power steering, power window, system, AC.
ಹಾಂ.
ಎಲ್ಲ ಬರುತ್ತೆ.
ಎಲ್ಲ ಬರುತ್ತೆ ಸರ್, ಎಲ್ಲ ಬರುತ್ತೆ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗು ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಬಂಪರ್ ಐತೆ ಸರ್. ಹಾಂ.
ಬಂಪರ್?
ಅದು ಬಿಟ್ರೆ ಹಾಂ ಸರ್, ಬಂಪರ್ ಐತೆ.
ಕ್ರೋಮ್ ಹ್ಯಾಂಡ್ಲು? ಎಲ್ಲ ಹಾಕ್ಸಿದ್ದೀರಾ?
ಹಾಂ.
ಗಾಡಿ ಡೆಂಟು ಸ್ಕ್ರಾಚಸ್ ಆ ಥರ ಏನಿಲ್ಲ?
ಇಲ್ಲ, ಆ ಥರ ಏನಿಲ್ಲ ಸರ್.
ಇವಾಗ ಲೊಕೇಶನ್ ಎಲ್ಲಿ ಬರುತ್ತೆ ಗಾಡಿದು?
ಹಾಂ, ಲೊಕೇಶನ್ ಕೊಪ್ಪಳ ಸರ್.
ಕೊಪ್ಪಳ.
ಹಾಂ.
ಲೋನ್ ಇದೆಯಾ ಗಾಡಿ ಮೇಲೆ?
ಇಲ್ಲ, ಗಾಡಿ ಮೇಲೆ ಲೋನ್ ಇಲ್ಲ ಸರ್.
ಲೋನ್ ಯಾವುದಿಲ್ಲ?
ಲೋನ್ ಇಲ್ಲ ಸರ್.
ಇವಾಗ ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ಗಾಡಿ ರೇಟ್ 5.30 ಸರ್.
5.30 ಹೇಳ್ತಾ ಇದ್ದೀರಾ?
ಹಾಂ, ಸ್ವಲ್ಪ ನೆಗೋಷಿಯಬಲ್ ನಿಮ್ಮ ಕಡೆಯಿಂದ ಬಂದರೆ.
ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, 5-10 ಸಾವಿರ ಹೆಚ್ಚು ಕಮ್ಮಿ ಸರ್. ಫೈನಲ್ ರೇಟ್ ಹೇಳ್ತೀನಿ.
ಇವಾಗ ಹೇಳ್ತಿರೋದು 5,30,000.
ಹಾಂ, 5,30,000.
ಒಂದು 5.20ಕ್ಕೆ ಫೈನಲ್ ಆಗುತ್ತೆ.
ಹಾಂ, 5.20 ಫೈನಲ್ ಆಗುತ್ತೆ ಸರ್.
ಲೊಕೇಶನ್?
FC ನಾವು ಲೊಕೇಶನ್ ಕೊಪ್ಪಳ ಸರ್.
ಕೊಪ್ಪಳ.
ಹಾಂ ಸರ್.
ಏನು ಹೇಳಕ್ ಬಂದ್ರಿ?
ಹೇಳಿ ಸರ್.
ಏನು ಹೇಳಕ್ ಬಂದ್ರಲ್ಲ, ಏನು?
FC ಇನ್ನೂ ಒಂದು ತಿಂಗಳಿದೆ ಸರ್, ಇನ್ಸೂರೆನ್ಸ್ ಇನ್ನೂ ಒಂದು 20 ದಿನ ಇದೆ ಸರ್.
20 ದಿನ ಆಯ್ತು.
ಹಾಂ ಸರ್.
ಗಾಡಿ ಕಂಡೀಷನ್ ಚೆನ್ನಾಗಿದೆ ಇಂಜಿನ್ ಎಲ್ಲ?
ಹಾಂ, ಗಾಡಿ ಎಲ್ಲ okay sir.
Okay okay, update ಮಾಡ್ತೀವಿ ನಾ ಗಾಡಿ.
ಹಾಂ, ಓಕೆ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ.
Okay okay sir.
Thank you.
Okay, thank you sir.